ಹೇಮಲತಾ ಮೇಡಮ್ಗೆ ನಮಸ್ಕಾರ.
ಅಯ್ಯೋ ನಮಸ್ತೆ ಅಣ್ಣ, ನಮಸ್ತೆ.
ನಮಗೆ ಬಡವ್ರಿಗೂ ಅಂತೇಳಿ ಹೊಳೆ ನರಸೀಪುರದಿಂದ ಇಲ್ಲಿವರೆಗೂ ಬಂದವ್ರೆ. ಆದಷ್ಟು ನಾವು ಬಲ ಪಡಿಸ್ಕೊಬೇಕು. ಎಲ್ಲರೂ ಒಟ್ಟಾಗಿ ಹೋದ್ರೆ ಎಲ್ಲನೂ ಏನನ್ನ ಕೆಲಸ ಆಗ್ತದೆ. ಒಬ್ರಿಬ್ರು ಹೋದ್ರಾಕ ಹೋದ್ರೆ ಇವ್ನು ಯಾವನೋ ಒಬ್ಬನು ಬರ್ತಾವನೆ, ಇವ್ನು ಕಿತ್ ಬಿಸಾಕ್ರಿ ಅಂತಾರೆ.
ಕಳ್ಸಿ
ಅದುವರೆಗೂ ನಾವು ಹತ್ತು ಜನ ಸೇರಿ ಒಂದು ಸಂಘಟನೆ ಅಂತ ಮಾಡಿಕೊಂಡು ನಮ್ಮ ಜೊತೆಗಿದ್ರೆ ಇವತ್ತು ಏನೇ ಆಗಲಿ, ಅದು ಎಂಥದೇ ಆಗಲಿ, ನಾವು ಅದನ್ನ ಶೆಲೆನಿಂದ ಇದು ಮಾಡೋಣ. ಯಾಕಂದರೆ ನಮ್ಮ ಹಕ್ಕು ಅದು, ಪಡ್ಕೊಬೇಕು, ಕೇಳೋಣ, ನಮ್ಮ ಹಕ್ಕು ಅದು.
ಸರ್ಕಾರದಿಂದ ಬರೋ ಸವಲತ್ತು ಕೇಳೋಣ.
ಯಾಕಂದರೆ ಪಿ ಎಫ್ ಹಿಡ್ತಾ ಹಿಡಿತಾ ಇಲ್ಲ ನಮಗೆ. ಬಡವ್ರು ಹಿಂಗೆ ಹೋಗ್ತೀವಿ ನಾವು. ಪಿ ಎಫ್ ಹಿಡಿದು ಪಿ ಎಫ್ ಕಟ್ ಮಾಡ್ಬೇಕು, ನಮಗೆ ಓ ಟಿ ಕೊಡಬೇಕು, ರಜಾ ಕೊಡಬೇಕು, ಎಲ್ಲ ಮಾಡ್ಕೊಂಡಿದ್ರೆ ನಮ್ಗೆ ಏನೇ ಆಗಲಿ ಹತ್ತು ಜನ ಸೇರಿ ನಾವು ಒಂದಾಗಿ ಹೋಗಿದ್ರೆ ಯಾವ್ದಾದ್ರು ಕೆಲಸ ಆಗ್ತದೆ.
ಓಟಿ ಕೊಡ್ಬೇಕು, ರಜಾ ದಿನ ಕೊಡ್ತಿಲ್ಲ.
ಇಲ್ಲಾಂದ್ರೆ ನಾವು ಒಬ್ಬೊಬ್ರು ಹೋಗಕ್ ಹೋದ್ರೆ ಇವ್ನು ಸರಿ ಇಲ್ಲ, ಇವ್ನು ಕಿತ್ತಾಕ್ರಿ ಅಂತಾರೆ.
ಹೌದೌದು,
ಅಷ್ಟು ಬಿಟ್ರೆ ಇದ್ರಾಗ ಏನು ಮಾಡೋಕ್ಕಾಗಲ್ಲ.
ಒಗ್ಗಟ್ಟಿರ್ಬೇಕು,
ಒಗ್ಗಟ್ಟಿರ್ಬೇಕು, ಒಂದಾಗಿ ನಾವೆಲ್ಲ ಕೆಲಸ ಮಾಡಬೇಕು. ಅದರಿಂದ ದಯವಿಟ್ಟು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋಗೋಣ.
ಒಗ್ಗಟ್ಟಾಗಿರೋಣ.
ಅದರಿಂದ ಎಲ್ಲರೂ ಇವಾಗ ಯಾರನ್ನ ಒಂದ್ ದಿವಸ ಹೋಗಿ ಡಿ ಎಫ್ನೇ ಕೇಳೋಣ, ನಮ್ಮ ಡಿ ಎಫ್ ಸಾಹೇಬ್ರನ್ನೇ ಕೇಳೋಣ.
ಒಬ್ರು ತೊಂದರೆ ಹತ್ತು ಜನ ಎದ್ದೇಳ್ಬೇಕು.
ಹೌದು, ಎದ್ದು ಎದ್ದೊಳ್ಬೇಕು.
ಎಲ್ಲ ಒಂದು
ಡಿ ಎಫ್
ತೊಂದರೆ ಇದ್ರು
ಎಲ್ಲ ಒಂದು
ಸಾಹೇಬ್ರ ಹತ್ರ ಹೋಗೋಣ, ಈ ನಮ್ಮ ಪರಿಸ್ಥಿತಿ ಹಿಂಗೈತೆ ಸರ್, ಇದು ಮಾಡ್ಕೊಡಿ ಸರ್.
ನರಸಿಂಹಪ್ಪ,
ಹಿಂದೆ ಇದ್ದವ್ರು ನಮ್ಗೆ ಹೇಳಿದ್ರು ಪಾಪ, ಪಿ ಎಫ್ ಮಾಡ್ಕೊಡ್ತೀರಿ, ನಿಮಗೆ ಇ ಎಸ್ ಇದು
ನರಸಿಂಹಪ್ಪ ಅವರಾ? ರಾಮ ಹ
ಅರಸ್ ಅರಸ್ಲ ಸರ್ ಇದ್ದಾಗ
ಹಾಸ್ಪಿಟ್ಲ್ ಇದೆಲ್ಲ ಮಾಡ್ಕೊಡ್ತೀರಿ ಅಂತ ಹೇಳಿದ್ರು.
ಗೌರಿಬಿದನೂರು
ಅವರು ವರ್ಗಾವಣೆ ಆದ್ರು, ಹೊರಟ್ಬಿಟ್ರು.
ಅರಸ್ಲ ಸರ್ ಇದ್ದಾಗ
ಆರ್ಸನಲ್ ಸರ್ ಇದ್ದಾಗ ಬಟ್ಟೆ ಕೊಟ್ಟಿದ್ರು ನಮ್ಗೆ ಅವಾಗೆಲ್ಲ, ಇವರು ಕೊಟ್ಟವ್ರೆ ಬಟ್ಟೆ. ಎಲ್ಲ ಒಳ್ಳೆತನ ಇದ್ದೆ. ಕಾಡು ಉಳಿಸ್ಬೇಕು, ನಾವೇ ಉಳಿಸ್ಬೇಕು, ಬೇರೆಯವ್ರು ಯಾರೂ ಉಳ್ಸೋಕ್ಕಾಗಲ್ಲ. ನಮ್ಮ ಕಾಡು ನಾವೇ ಉಳ್ಸ್ಕೊಬೇಕು. ಬೇರೆಯವ್ರು ಬಂದು ಯಾರು ಉಳಿಸ್ತಾರೆ ಅಂದರೆ ಯಾರು ಉಳ್ಸಲ್ಲ. ನಾವು ಅದನ್ನು ಗಾರ್ ಇರಲಿ, ಫಾರೆಸ್ಟ್ ಇರಲಿ, ಇನ್ನೊಬ್ರು ಇರಲಿ, ನಮ್ಮ ಕೆಲಸ ನಾವು ಮಾಡ್ತಾನೆ ಇರಬೇಕು.
ಗ್ರಾಮ ತಾಲೂಕು ಗೌರಿಬಿದನೂರು.
ಯಾಕಂದರೆ ಗಿಡ ನಮ್ಮ ಕಾಯೋದು, ಅದು ನಾವು ನಮ್ಮದೇ ಕಾಯೋದು, ನಾವು ನಾವೇ ಕಾಯಬೇಕಾಗಿರೋದು.
ತಾಯಿ ಇದ್ದಂಗೆ
ಅದರಿಂದ ದಯವಿಟ್ಟು ಎಲ್ಲರೂ ಸೇರಿ ಒಂದಾಗಿ ಹೋಗಿ ಕೇಳೋದು, ನಾವು ಕೇಳಿ ಪಡ್ಕೊಳ್ಬೇಕು, ಕಾಡನ್ನು ಕಾಪಾಡೋಣ.
ಕಾಡನ್ನು ಕಾಪಾಡೋಣ, ನಮ್ಮ ರಕ್ಷಣೆ ಕೇಳೋಣ.
ಎಲ್ಲ ಕೇಳಿ ಪಡ್ಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋದು.
ಆಮೇಲೆ ಕೆಲಸದಿಂದ ತೆಗಿತಾರೆ ಅಂತ ಯಾರು ಹೆದರ್ಬೇಡಿ. ಪ್ರಪಂಚದಲ್ಲಿ ಬೇಜಾನೈತೆ, ವಿಶಾಲವಾಗೈತೆ.
ದಿಗಿಲು ಬೀಳೋ ಕೆಲಸನೇ ಇಲ್ಲ, ನಮ್ಮ ಕೆಲಸಗಳಾದ ಬೇಜಾನು
ನಮ್ಮ ಕರ್ನಾಟಕ ರಾಜ್ಯ ಏನು ಅಷ್ಟೇನು ಬಡವ ರಾಜ್ಯ ಅಲ್ಲ, ಶ್ರೀಮಂತವಾದಂತ ನಮ್ಮ ದೇಶ ಭಾರತ ದೇಶ, ನಮ್ದು ಮುಂದುವರಿತಿರುವಂತ ದೇಶ. ಅದರಲ್ಲೂ ಕರ್ನಾಟಕದಲ್ಲಿ ಹುಟ್ಟಿರೋದು ನಾವು ಮಹಾನ್ ಪುಣ್ಯವಂತರು.
ನಮ್ಮ ಭಾರತ ದೇಶದಲ್ಲಿ ಮುಂದುವರೆದಿರೋ ಭ್ರಷ್ಟದಲ್ಲಿ ಲಂಚದಲ್ಲಿ ಮುಂದುವರಿತದೆ ಅಷ್ಟೇ ಮೇಡಮ್, ಅಷ್ಟೇ.
ಹ ಅಷ್ಟೇ ಅಲ್ಲ, ಅದ ಆದ್ರೂ ಮುಂದುವರಿತೀರಿ.
ಲಂಚ ಲಂಚ.
ಲಂಚ ಅಂದ್ರೆ ಎಲ್ಲಾರು ನಾವು ನಾವೇ ಅದಕ್ಕೆ ಸಿದ್ಧವಾಗಿರೋದು, ನಾವೇ ಅವ್ರನ್ನ ಬಿಟ್ಕೊತಾ ಇರೋದು,
ಇರ್ಲಿ, ಅದು ಎಲ್ರಿಗೂ ಇರೋದೇ ಅದು.
ಹೌದು, ನಾವೇ
ನಾವೇ ಅದನ್ನ ತಗೊಂಬಂದು ನಾವೇ ಹಾಕೊಂತ ಇದ್ದೀವಿ.
ನಾವೇ ಅದನ್ನ ಮಾಡ್ತಾ ಇರೋದು.
ನಾವೇ ಉಳ್ತೀವಿ.
ಈಗ ನಮ್ಮ ನಮ್ಮ ಇಲಾಖೆಯಲ್ಲಿ ಈಗ ಹೊಸ್ದಾಗಿ ಬಂದವ್ರು ನಮ್ಮ ಸಾರು, ರೇಂಜರ್ ಅವರೆಲ್ಲ ಒಳ್ಳೆಯರೇ, ನಮ್ಗೆ ಯಾರು ಏನು ಕೆಟ್ಟದ್ದೇನು ಬಯಸ್ತಾ ಇಲ್ಲ.
ಹ್ಮ್ ಹ್ಮ್ ಹಿಂದೆ ಹಿಂದ್ಲದ ಹೇಳಿ, ಹಿಂದ್ಲದಿಂದ ಕೆಲ್ ಮಾಡಿದ್ರಲ್ಲ, ಎಷ್ಟ್ ಸಾವಿರ ಕೊಡ್ತಾ ಇದ್ರು ನಾನ್ ಬರೋದ್ಕಿಂತ ಮುಂಚೆ?
ಆ ಹಿಂದೆ ಎಲ್ಲ ಈಗ ಕೆಟ್ಟದಾಗ್ಬಿಟ್ಟಿದೆ.
ಎಷ್ಟ್ ಕೊಡ್ತಿದ್ರು, ಈಗ ಎಷ್ಟ್ ಕೊಡ್ತಾವ್ರೆ ಹೇಳಿ ಹೇಳಿ.
ಆವಾಗ ಒಂಬತ್ತು ಸಾವಿರ ಕೊಡ್ತಾ ಇದ್ರಮ್ಮ, ಒಂಬತ್ತು ಸಾವಿರ ಕೊಡ್ತಾ ಇದ್ರು.
ನಾನ್ ಬರೋದ್ಕಿಂತ ಮುಂಚೆ
ನೀವು ನಮ್ಮ ಹೇಮಲತಾ ಮೇಡಮ್ ಬರೋಕ್ಕೆ ಮುಂಚೆ ಒಂಬತ್ತು ಸಾವಿರ ಕೊಡ್ತಾ ಇದ್ರು. ಆಮೇಲೆ ಬಂದಮೇಲೆ ಹದಿನೇಳು ಸಾವಿರದ ಮುನ್ನೂರು ರೂಪಾಯಿ ಇವಾಗ ನಮಗೆ ಸ್ಯಾಲ್ರಿ ಆಗ್ತಾ ಇದೆ. ಅಂದರೆ ಆ ಪಿ ಎಫ್ ಕಟ್ಟಾಗಬೇಕು. ನಮ್ಗೆ ಏನೇ ಇದ್ರು ನಮ್ಮ ಒಳ್ಳೆ ಇರೋ ಏನೇ ಇದ್ರು ನಮ್ಮ ಇಲಾಖೆಯಿಂದ ನಮಗೆ ಇದು ಮಾಡಿಕೊಡ್ಬೇಕು, ಸವಲತ್ತು ಕೊಡಬೇಕು.
I D ಸವಲತ್ತು ಇಲಾಖೆ
ಗುತ್ತಿಗೆದಾರನ ಕಿತ್ತು ಬಿಸಾಕಬೇಕು, ಗುತ್ತಿಗೆದಾರನ ನಮ್ಗೆ ಬೇಡ,
ಮುಂಚೆ ಏನಾದ್ರು ಹೇಳಿ ಅಲ್ವಾ?
ನೇರ
ನೇರ ನಮ್ಗೆ ಇಲಾಖೆಯಿಂದ ಇದು ಮಾಡಿಕೊಡ್ಬೇಕು.
ಹೌದು, ಗುತ್ತಿಗೆ ಅದ್ರಲ್ಲೇ ಇದ್ರೆ ತೊಂದ್ರೆ ಇಲ್ಲ, E S I P F ಕೊಡ್ಬೇಕು.
ಓಕೆ.
ಅವರೇ ಅದಕ್ಕೆ ಗೌರ್ಮೆಂಟ್ ಏನು ಇದು ಮಾಡೋದು ಅದ್ರ ಮ್ಯಾಗೆ ಪಿ ಎಫ್ ಪಿ ಎಫ್ ಇದು ಮಾಡಿ ಕಟ್ ಮಾಡಿ ನಮ್ಗೆ ಇದು ಮಾಡ್ಕೊಡ್ಬೇಕು.
ಹೌದು.
ಅದರಿಂದ ದಯವಿಟ್ಟು ಈ ಥರ ನಮ್ಗೆ ಹೆಲ್ಪ್ ಮಾಡಿಕೊಡ್ರಿ. ಎಲ್ಲ ನಾವು ಕೆಲಸ ಮಾಡೋಕೆ ಸಿದ್ಧವಾಗಿದ್ದೀರಿ. ಗಿಡ ಉಳಿಸ್ತೀರಿ, ಕಾಡು ಉಳಿಸ್ಕೊಂತೀರಿ. ಕಾಡು ಉಳಿಸ್ತೀರ, ನಾಶನ ಮಾಡೋಕ್ಕಾಗಲ್ಲ. ಅದು ನಮ್ಮದು ಕಾಡು.
ಕಾಡೇ ನಮ್ಮ ಜೀವ.
ಹೌ ಅಲ್ಲ, ಹೌಸ್ಕೊಂಡು ಮರಳಿ ತೆರಳಿ ಅಡಿಗೆ ಮನೆ ಒಳಗೆ ನಮ್ಮ ಪಾತ್ರೆ ಒಳಗೆ ತಿನ್ನ ತಿನ್ನ ಅಂತ ಮುಟ್ಟಾಳ ತಿನ್ಲಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಳಗಡೆ ಇರುವಂತವ್ರು ನಾವು ಹೋರಾಟ ಮಾಡೋರು, ಸಾದಾ ಸೀದಾ ಹೋರಾಟ ಮಾಡಿ.
ಹೊರಡ್ಬೇಕು.
ಅವ್ರು ತೆಗ್ದಾಕ್ತಾರ ಬಿಡ್ತಾರ ನಮ್ಗೆ ಅದು ಸೆಕೆಂಡ್ರಿ ಅಲ್ವಾ?
ಹ್ಮ್, ಸರಿ.
ನಮಸ್ತೆ ಎಲ್ರಿಗೂ, ನಮಸ್ತೆ. ಒಂದು ಫೋಟೋ ಕೊನೆಗೆ.